ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಭೋಗದ ಬೆಂಕಿಗೆ ಸಿಲುಕಿದೆ ಭೂಮಿ, ಬಲಿಯಾಗಿದೆ ನೆಲವನವಿಲ್ಲಿ. ಭೋಗದ ಬೆಂಕಿಗೆ ಸಿಲುಕಿದೆ ಭೂಮಿ, ಬಲಿಯಾಗಿದೆ ನೆಲವನವಿಲ್ಲಿ. ಕರಗಿದೆ ಹಿಮ ಕಡಲುಕ್ಕಿದೆ ಅಲ್ಲಿ, ಬತ್ತಿದ ಕೆರೆ ಒಡಲು ಇಲ್ಲಿ. ಕರಗಿದೆ ಹಿಮ ಕಡಲುಕ್ಕಿದೆ ಅಲ್ಲಿ, ಬತ್ತಿದ ಕೆರೆ ಒಡಲು ಇಲ್ಲಿ. ಹಸಿರಿನ ಪರದೆಯ ಎತ್ತುವೆಯಾದರೆ, ಹಸಿರಿನ ಪರದೆಯ ಎತ್ತುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಕೆಲವರ ಸುಖ ಸಂಪತ್ತಿನ ಮಹಲು ಹಲವರಿಗಿಲ್ಲ ಇಲ್ಲಿ ನೆಲೆ. ಕೆಲವರ ಸುಖ ಸಂಪತ್ತಿನ ಮಹಲು ಹಲವರಿಗಿಲ್ಲ ಇಲ್ಲಿ ನೆಲೆ. ಯಂತ್ರ ಕುತಂತ್ರದ ಯಜಮಾನಿಕೆಯು ದುಡಿಯುವ ಕೈಗಳಿಗಿಲ್ಲ ಬೆಲೆ. ಯಂತ್ರ ಕುತಂತ್ರದ ಯಜಮಾನಿಕೆಯು ದುಡಿಯುವ ಕೈಗಳಿಗಿಲ್ಲ ಬೆಲೆ. ಹಸಿವಿನ ಕೂಗಿಗೆ ನೀ ದನಿಯಾದರೆ, ಹಸಿವಿನ ಕೂಗಿಗೆ ನೀ ದನಿಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ದ್ವೇಷದ ಬೆಂಕಿಗೆ ಕಂದಿತು ಪ್ರೀತಿ ದೇವರು ಧರ್ಮದ ಹೆಸರಿನಲ್ಲಿ. ದ್ವೇಷದ ಬೆಂಕಿಗೆ ಕಂದಿತು ಪ್ರೀತಿ ದೇವರು ಧರ್ಮದ ಹೆಸರಿನಲ್ಲಿ. ವಿಷ ಸೇರಿತು ಜನ ತನು ಮನದಲ್ಲಿ, ಕವಿದಿದ ಕತ್ತಲೆಯೋ ಇಲ್ಲಿ.
ವಿಷ ಸೇರಿತು ಜನ ತನುಮನದಲ್ಲಿ, ಕವಿದಿದ ಕತ್ತಲೆಯೋ ಇಲ್ಲಿ. ಪ್ರೀತಿಯ ಅಣತೆಯ ಹಚ್ಚುವೆಯಾದರೆ, ಪ್ರೀತಿಯ ಅಣತೆಯ ಹಚ್ಚುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ, ನೀನು.